ಗ್ರಾಮ ಪಂಚಾಯತಿ ಎಲ್ಲ ಮಾನ್ಯ ಸದಸ್ಯರುಗಳೇ, ಪತ್ರಿಕಾ ಪ್ರತಿನಿಧಿಗಳೇ, ಈಗ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಶೀಲ ಮಾಡಿ ಕೊಟ್ಟಿದ್ದೀರಿ ನೀವು, ತುಂಬ ಸಂತೋಷ. ಇನ್ಮೇಲೆ ಒಳ್ಳೆ ಕೆಲಸ ಮಾಡ್ತೀವಿ, ಜನಗಳಿಗೆ ಅನುಕೂಲ ಆಗಿ ಕೆಲಸ ಮಾಡ್ತೀವಿ. ಯಾವುದು ಪಕ್ಷ ಭೇದ ಇಲ್ಲದೆ, ಪಕ್ಷಪಾತ ಇಲ್ಲದೆ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಅಡ್ಮಿಷನ್ ಕೊಡ್ತೀನಿ. ನಮ್ಮ ತಮ್ಮ ಈ ಹಿಂದೆ ಇದ್ದಲ್ಲ, ಆ ಥರ ಅಡ್ಮಿಷನ್ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಶಾಸಕರಿಗೆ ಏನ್ ಹೇಳ್ತೀರಾ ನೀವು?
ಚುನಾವಣೆ ಅಂದರೆ ನಿರೀಕ್ಷಿತ ಚುನಾವಣೆ, ನಾವು ನಿರೀಕ್ಷಣೆ ಮಾಡಿಲ್ಲ. ಅಂದರೆ ಈ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣವರು ಅವರ ಒಂದು ನಮ್ಮ ಅಜಮುಲ್ಲಾ ಖಾನ್ ಸಾಹೇಬ್ ಹೋಗಿದ್ದಾಗ ನಿಮಗೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಅವರು ಮಾಡಿದ್ದಾರೆ. ಅವರ ಪರವಾಗಿ ನಮಗೆ ಒಂದು ಎರಡು ಮತಗಳು ಬಂದಿದೆ. ಅಂದರೆ 20 ಜನದಲ್ಲಿ ನಾವು ಒಂಬತ್ತು ಜನ, ಅಧಿಕೃತವಾಗಿ ಒಂಬತ್ತು ಜನ ನಾವು ಕಲೆಕ್ಟ್ ಆಗಿದ್ದು, ಎರಡು ಮತಗಳನ್ನು ಅವರು ಯಾರು ಯಾವ ರೀತಿ ಅವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅದು ಮಾಡಿಕೊಟ್ಟಿದ್ದಾರೆ. ಅದರಿಂದ ಈ ಕ್ಷೇತ್ರದ ಶಾಸಕರಿಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿಯಾಗಿ ನಾನು ಅಧ್ಯಕ್ಷ ಆಗಿದ್ದೀನಿ ಈ ಸತಿ. ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಧನ್ಯವಾದಗಳು. ಹೆಲ್ಪ್ ಮಾಡಿದ್ವಿ ಎಲ್ರಿಗೂ ಒನ್ಸ್ ಅಗೇನ್ thank you. ಒಳ್ಳೇದಾಗಿ ಮಾಡ್ತೀವಿ.
ಎಲ್ಲರಿಗೂ ಪಂಚಾಯತಿ ಪಂಚಾಯತ್.
ಹೇಳಿ ಹೇಳಿ.
ಈ ಪಂಚಾಯತಿಯಲ್ಲಿ ಈಗ ಬಂದಿರೋದಕ್ಕೆ ಎಲ್ರಿಗೂ ಒಳ್ಳೇದಾಗಿ ಅವ್ರವ್ರು ಏಮ್ ಏನಿದೆ ಅದನ್ನು ಮಾಡ್ತೀವಿ.
ಆಯ್ತು.